ಇದ್ದೀನಿ. ಒಂದು ಕೆ ಜಿ ಚಿಕನಿಗೆ ಎರಡು ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ, ಅರ್ಧ ಸ್ಪೂನು ಉಪ್ಪು ಹಾಕಿ ಇದು ಅರಿಶಿಣ ಹಾಕಿದ್ದೀನಿ, ಎರಡು ಸ್ಪೂನ್ ಧನಿಯಾ ಪುಡಿ ಹಾಕ್ತೀನಿ, ಒಂದು ಸ್ಪೂನು ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಬಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಿಮಗೆ ಎಷ್ಟು ಉಪ್ಪು ಬೇಕು ಅಷ್ಟ, ನೀವು ನೀವು ರುಚಿ ತಕ್ಕಷ್ಟು ನೀವು ಉಪ್ಪು ಹಾಕೊಳ್ರಿ. ನೆಕ್ಸ್ಟು ಒಂದು ಕೆ ಜಿ ಚಿಕನಿಗೆ ಅರ್ಧ ಬಟ್ಲ ಮೊಸರಿದ್ರೆ ಸಾಕು. ನೆಕ್ಸ್ಟು ಎರಡು ಮೊಟ್ಟೆ, ಒಂದು ಕೆ ಜಿ ಚಿಕನಿಗೆ ಎರಡು ಮೊಟ್ಟೆ. ಅದನ್ನು ಕೈಯಲ್ಲೇ ನೀಟಾಗಿ ಕಲಿಸ್ಬೇಕು.
ಅವರು.
ಸ್ಪೂನ್ ತೊಗೋಬಾರ್ದು. ಸ್ಪೂನ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಅಷ್ಟು ಟೇಸ್ಟ್ ಬರಲ್ಲ.
ತಡಿ ತಡಿ, ಮಾಡ್ತೀನಿ, ವಿಡಿಯೋ ಮಾಡ್ತಿದ್ದಾರೆ.
ಹಂಗಾಗಿ ಕೈಯಲ್ಲೇ ಕಲಿಸ್ಬೇಕು. ನೀಟಾಗಿ ಮಿಕ್ಸ್ ಆಗಬೇಕದು, ಅಷ್ಟು ಚೆನ್ನಾಗಿ ಕಲಿಸ್ಬೇಕು. ಅದಾದ ಮೇಲೆ ಒಂದು ಅರ್ಧ ಬಟ್ಲು ಕಾರ್ನ್ಫ್ಲವರು ಈ ಥರ ಮಿಕ್ಸ್ ಆಗಬೇಕು. ಈ ಥರ ಮಿಕ್ಸ್ ಆಗಬೇಕು. ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಈ ಥರ ಮಿಕ್ಸ್ ಆಗಬೇಕು. ಈ ಥರ ಮಿಕ್ಸ್ ಆಗಬೇಕು. ಇದಕ್ಕೆ ಲಾಸ್ಟಲ್ಲಿ ನಾಲ್ಕು ಸ್ಪೂನು ಕಾರ್ನ್ಫ್ಲವರ್. ಇದನ್ನು ಮತ್ತೆ ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಚಮಚದಿಂದ ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗಲ್ಲ, ಅದಕ್ಕಾಗಿ ಕೈಲೇ ಮಿಕ್ಸ್ ಮಾಡಬೇಕು. ಇದು ಕನಿಷ್ಠ ಒಂದು ಗಂಟೆ ನೆನಿಬೇಕು. ಒಂದು ಗಂಟೆ ಆದ ಮೇಲೆ ಸನ್ಫ್ಲವರ್ ಎಣ್ಣೆಯಿಂದ ಕರಿಬೇಕು. ಓಕೆ, ಇಷ್ಟು ಮಿಕ್ಸ್ ಮಾಡಿ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು ಪ್ಲೇಟ್ ಮುಚ್ಚಿ ಒಂದು ಗಂಟೆ ಬಿಟ್ಟು ಬಿಡಬೇಕು. ಒಂದು ಗಂಟೆ ಬಿಟ್ಬಿಟ್ರೆ ಚೆನ್ನಾಗಿ ನೆಂದು ಭಾಳ ಚೆನ್ನಾಗಿ ರುಚಿಯಾಗಿರತ್ತೆ.
ಎಲ್ಲ ಎಲ್ಲ ಚಿಕನ್ ಎಲ್ಲ ಹೀರ್ಕೊಂತ.
ಈಗ ಇದು ಒಂದು ಗಂಟೆ ಒಂದು ಗಂಟೆ ಮುಂಚೆ ನೆನೆಸಿದ್ದೆ ನಾನು. ಇದು ಒಂದು ಗಂಟೆ ಆಗಿದೆ, ಚೆನ್ನಾಗಿ ನೆಂದೈತೆ. ಈಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಬಿಡಬೇಕು. ಸಪ್ರೇಟ್ ಸಪ್ರೇಟು ದೂರ ದೂರ ಆಗಬೇಕು.
ಮೀಡಿಯಮ್ ನಲ್ಲಿ ಇಟ್ಕೋಬೇಕು, ಜಾಸ್ತಿ ಹೀಟ್ ಇರಬಾರ್ದು. ನಾವು ಪಕೋಡ ಕರಿತೀವಲ್ವ, ಅದೇ ಥರ ಕರಿಬೇಕು. ನಾವು ಇದರಲ್ಲಿ ಏನು ಹಾಕಿದ್ದೀವಿ ಗೊತ್ತಾ? ಮನೆ ಮಸಾಲೆ, ಮನೆಯಲ್ಲಿ ಏನು ಮಾಡಿದ್ದೀವೋ ಅದನ್ನೇ ಹಾಕಿರೋದು ನಾನು. ನಾನು ರೆಡಿಮೇಡ್ ಯೂಸೇ ಮಾಡಲ್ಲ ಮನೇಲಿ ಯಾವಾಗಲೂ ಅಷ್ಟೇ. ನಾನು ನಾನು ಸಾಂಬಾರು ಪೌಡ್ರು, ಧನಿಯಾ ಪೌಡ್ರು, ಖಾರ ಪುಡಿ, ಅರಿಶಿಣ ಪ್ರತಿಯೊಂದನ್ನು ಎಲ್ಲ ನಾನು ಮನೆಯಲ್ಲೇ ಮಾಡಿದ್ದನ್ನೇ ಯೂಸ್ ಮಾಡೋದು. ಸ್ವಲ್ಪ ಬೇಯಬೇಕು, ಅದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಈ ಥರ ಹಾಕ್ತಾ ಇರಬೇಕು. ಈ ಥರ ಹಾಕ್ತಾ ಇದ್ದರೆ ಏನಾಗುತ್ತಂದರೆ ಮೇಲೆ ಹಸಿದಿರುತ್ತಲ್ಲ, ಅದು ತುಂಬ ಚೆನ್ನಾಗಿ ಬೇಯ್ತತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರಬೇಕು. ನನ್ನ ಇವತ್ತು ಮಾಡ್ತಿರೋ ಕಬಾಬನ್ನು ನೀವು ತಿಂದು ನೋಡಿರಿ, ನೀವು ಮನೆಯಲ್ಲಿ ಮಾಡಿ ತಿನ್ನಿರಿ, ನೆನೆಸ್ಕೊಳ್ತೀರ, ತುಂಬ ಚೆನ್ನಾಗಿರುತ್ತೆ. ಮನೆಯ ರುಚಿ ಇದು, ಹೊರಗಿಂದು ತಿನ್ನೋದ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ಒಂದು ಗಂಟೆ ಲೇಟಾದರೂ ಪರವಾಗಿಲ್ಲ, ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿನೂ ಚೆನ್ನಾಗಿರುತ್ತೆ. ಆಮೇಲೆ ಡಾಕ್ಟ್ರ್ ಹತ್ರ ಹೋಗೋದು ತಪ್ಪತ್ತೆ. ನೋಡಿರಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ಥರ ಒಂದೊಂದನೇ ಒಂದೊಂದನೇ ಈ ಥರ ಬಿಡಿಸ್ಬೇಕು. ಈ ಥರ ತಳ ಹತ್ತಲ್ಲ, ಆಮೇಲೆ ಅಂಟ್ಕೊಳ್ಳೋದು ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ ನೋಡಿರಿ ನಾನು ಮಾಡ್ತಾಯಿದ್ದೀನಲ್ಲ, ನಿಮಗೆ ಕಾಣಿಸ್ತಾ ಇದೆಯಲ್ಲ ನೋಡಿರಿ. ಈ ಥರ ನಮ್ಮ ಪಕೋಡ ಹೆಂಗಿರುತ್ತೋ ಆ ಥರ ಇರುತ್ತೆ ನೋಡಿರಿ, ಹೆಂಗೆ ಕಾಣ್ತಿದೆ, ತುಂಬ ಚೆನ್ನಾಗಿರುತ್ತೆ. ಏನ್ರಿ ಮೇಡಮ್ ಏನು ಹಾಕಿದ್ದೀರಾ, ಎಷ್ಟು ಚೆನ್ನಾಗೈತೆ ಅಂತ ಹೇಳ್ತೀರಾ. ತಿಂದು ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಮಾತ್ರ ಕಡಿಮೆ ಹಾಕೋಬಾರ್ದು, ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಾಕ್ಕೋಬೇಕು. ಚಿಕನ್ನು ಮುಳುಗಬೇಕು, ಎಣ್ಣೆಯಲ್ಲಿ ಮುಳುಗಬೇಕು. ಈ ಥರ ಅಂಟ್ಲಾರ್ದಂಗೆ ಸ್ವಲ್ಪ ಕೈ ಆಡಿಸ್ತಾ ಇದ್ದರೆ ಎಲ್ಲಿ ಸುಡ್ ಸುಟ್ಕೊಳ್ಳಲ್ಲ, ಕರ್ರ ಕಪ್ಪಗಾಗತ್ತಲ್ಲ, ಆ ಥರ ಆಗಲ್ಲ. ಈ ಥರ ಗೋಲ್ಡಲ್ಲಿ ಕಾಣಿಸುತ್ತೆ. ಗ್ಯಾಸನ್ನು ಜೋರು ಉರಿಯಲ್ಲಿ ಇಟ್ಕೋಬಾರ್ದು, ಸ್ಲೋ ಆಗಿ ಇಟ್ಕೋಬೇಕು, ಮೀಡಿಯಮ್ ಆಗಿರಬೇಕು. ಇದಾಗತ್ತೆ, ಒಂದು ಕರೆದು ತೆಗಿಯೋಷ್ಟೊತ್ತಿಗೆ ಒಂದು ಐದು ನಿಮಿಷ ಆಗತ್ತೆ.
ನೋಡ್ರಿ ಹೆಂಗೆ ಕಾಣ್ತದೆ ನೋಡ್ರಿ ಇಲ್ಲಿ. ಒಂದಾದ್ರೂ ಅಂಟ್ಕೊಂಡಿದೆಯಾ ನೋಡ್ರಿ ಇಲ್ಲಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಆಮೇಲೆ ಎಣ್ಣೆ ರಾಡಿ ರಾಡಿ ಆಗಲ್ಲ. ಈಗ ರಾಡಿ ರಾಡಿ ಆಗತ್ತಲ್ಲ ಆ ಥರ ಅದು ಆಗಲ್ಲ ಇದು. ಅಷ್ಟು ಚೆನ್ನಾಗಿ ನೆನೆಸ್ಬೇಕು. ಅವು ಏನು ಹಾಕಿದ್ದೀವೋ ಅವೆಲ್ಲ ನೀಟಾಗಿ ಹಾಕಿ. ಮೊದಲೆಲ್ಲ ಅಷ್ಟು ಚೆನ್ನಾಗಿ ರುಚಿಯಾಗಿ ಮಾಡ್ಕೊಂಡು ತಿಂತಿದ್ರು ಕಣ್ರಿ. ಈಗ ಎಲ್ಲ ರೆಡಿಮೇಡ್ ಬಂದುಬಿಟ್ಟು ಆರೋಗ್ಯ ಎಲ್ಲ ಹಾಳು ಮಾಡ್ಕೊತಿದ್ದಾರೆ ಜನ. ಮನೆ ಊಟ ತಿನ್ನಲ್ಲ. ನಾವು ಯಾವಾಗಲೂ ಏನೇ ಮಾಡಿದ್ರೂ ನಾನು ನನಗೆ ಅಡುಗೆ ಮಾಡೋದಂದರೆ ತುಂಬ ಇಷ್ಟ. ನಾನೇ ನಿಂತು ಮಾಡ್ತೀನಿ ಮನೆಯಲ್ಲಿ. ನನಗೆ ಅಡುಗೆ ಅಂದರೆ ಭಾಳ ಇಷ್ಟ. ನನ್ನ ಕೈಯಾರೆ ರುಚಿಯಾಗಿ ಮಾಡಿ ಎಲ್ರಿಗೂ ಬಡಿಸ್ತೀನಿ. ಮಗ ಸೊಸೆ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತೀವಿ. ಅಷ್ಟು ಅಡುಗೆ ಅಂದರೆ ನಾನು ಬೇಜಾರ ಪಟ್ಕೊಳ್ಳಲ್ಲ. ಅಡುಗೆ ಮಾಡೋದಂದರೆ ತುಂಬ ಇಷ್ಟ ನನಗೆ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿರಿ. ಒಂದಕ್ಕೊಂದು ಅಂಟ್ಕೊಂಡೇ ಇಲ್ಲ ನೋಡ್ರಿ. ಇಲ್ಲಿ ಗೋಲ್ಡನ್ ಕಲರ್ ಬರ್ತಿದೆ ನೋಡ್ರಿ. ಈ ಥರ ಬರಬೇಕು. ತಿಂದರೆ ನೆನೆಸ್ಕೊಳ್ತೀರ ಇದನ್ನು. ಈ ಥರ ನಾನು ನಾನು ಏನು ಮೆಥಡ್ ಹಾಕಿದ್ದೀನೋ ಏನು ಹಾಕಿದ್ನೋ ಅವನ್ನಷ್ಟು ನೀವು ಹಾಕಿ ಮಾಡಿದರೆ ಆಂಟಿ ಇನ್ನೊಂದು ವೀಡಿಯೋ ಕಳಿಸ್ರಿ ಆಂಟಿ ನೋಡ್ತೀವಿ ಅಂತ ಹೇಳ್ತೀರ. ಅಷ್ಟು ಚೆನ್ನಾಗಿರುತ್ತೆ ನೋಡ್ರಿ, ತುಂಬ ಚೆನ್ನಾಗಿರುತ್ತೆ. ಯಾಕೆ ಹೋಗಿ ಜ ಹೊರಗಡೆದು ಕರೆದಿದ್ದೇ ಎಣ್ಣೆಯಲ್ಲಿ ಯಾಕೆ ತಿನ್ನಬೇಕು? ತಿನ್ನಬಾರ್ದು. ಮನೆಯಲ್ಲೇ ತಂದು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ತಿನ್ನಿರಿ, ನಿಮ್ಮ ಪಕ್ಕದ ಮನೆಯವರಿಗೂ ಹೇಳ್ರಿ, ಈ ಥರ ಒಂದು ಆಂಟಿ ವಿಡಿಯೋ ಕಳಿಸಿದ್ದಾರೆ ತುಂಬ ಚೆನ್ನಾಗಿದೆ ನೋಡಿರಿ ಆ ವಿಡಿಯೋ ಅಂಥೇಳಿ ಹೇಳ್ರಿ. ಒಂದು ಲೈಕ್ ಕೊಡಿರಿ. ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ, ನಮಗೂ ಖುಷಿ ಆಗತ್ತೆ. ಹೌದಾ, ನಾನು ಮಾಡ್ತಿರೋ ಅಡುಗೆ ಚೆನ್ನಾಗಿದೆ, ಇಷ್ಟ ಆಗಿದೆ ಅಂತೇಳಿ ನಮ್ಗೆ ಅಷ್ಟೇ ಸಾಕು. ಒಂದು ಖುಷಿಪಟ್ಟು ಒಂದು ಚೆನ್ನಾಗಿದೆ ಅಂಥೇಳಿ ಒಂದು ಲೈಕ್ ಕೊಟ್ಟರೆ ಸಾಕು ನಮಗಷ್ಟೇ. ಇದಕ್ಕಿಂತ ಇನ್ನೇನು ಬೇಡ. ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ನಮ್ಮ ಮನೆಯಲ್ಲಿ ಖಾರ ಪುಡಿನ ಚೆನ್ನಾಗಿ ಮಾಡಬೇಕು. ಖಾರ ಪುಡಿ, ಧನಿಯಾ ಪುಡಿ, ಸಾಂಬಾರು ಪೌಡ್ರ್ ಎಲ್ಲ ಮನೆಯಲ್ಲಿ ಮಾಡಬೇಕು. ಚೆನ್ನಾಗಿ ತೊಗೊಂಬಂದು ಒಣಗಾಕಿ ಮಾಡಬೇಕು. ಈ ರೆಡಿಮೇಟು ಟೇಸ್ಟ್ ಕೊಡಲ್ಲ ಅದು. ನೋಡಿರಿ ಹೌದಾ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿರಿ. ನೋಡಿರಿ, ಒಂದು ಪೀಸನ್ನು ವೇಸ್ಟ್ ಮಾಡಲ್ಲ, ಆಮೇಲೆ ಒಂದು ಮೂಳೆನೂ ಬಿಸಾಕಲ್ಲ. ಅಷ್ಟು ಚೆನ್ನಾಗಿ ತಿಂತೀರ ನೀವು ನೆನೆಸ್ಕೊಂಡು. ಅಷ್ಟು ಚೆನ್ನಾಗಿ ರುಚಿ, ಉಪ್ಪು ಖಾರ ಎಲ್ಲವೂ ಚೆನ್ನಾಗಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿರಿ.
ಒಂದು ಎಲ್ಲಾದರೂ ಒಂದು ಅಂಟಿದೆ ಇಲ್ಲ ನೋಡ್ರಿ, ಬಿಡಿ ಬಿಡಿಯಾಗಿ ಬರಬೇಕು. ಆ ಥರ ಚಮಚದಿಂದ ಮಿಕ್ಸ್ ಮಾಡಬಾರ್ದು, ಯಾವಾಗಲೂ ಕೈಲೇ ಮಿಕ್ಸ್ ಮಾಡಬೇಕು. ಚಮಚದಿಂದ ಮಾಡಿದ್ರಷ್ಟು ಟೇಸ್ಟ್ ಬರೋಲ್ಲ. ಈ ಕೈಗಳಿಂದ ನೀಟಾಗಿ ಮಾಡಿ ಒಂದು ಗಂಟೆ ಬಿಟ್ಟು ಮಾಡಿದರೆ ಈ ಥರ ಎಣ್ಣೆ ಮೇಲೆ ಬರಬೇಕು, ಈ ಥರ ಗುಳ್ಳೆ ಗುಳ್ಳೆ ಆಗಬೇಕು. ಹಾಗಾದರೆ ಇದು ಆಗಿದೆ ಅಂತ ಈ ಥರ ಬರಬೇಕು. ಎಲ್ಲಿ ಯಾವುದು ಒಂದು ಕಪ್ಪಗಾಗಿಲ್ಲ ನೋಡ್ರಿ, ಎಲ್ಲ ಗೋಲ್ಡನ್ ಕಲರೇ ಇದೆ. ನಾವು ಏನೇ ಮಾಡ್ಕೊಂಡು ತಿಂದರೂ ಮನಸಾರೆ ಖುಷಿ ಪಟ್ಕೊಂಡು ತಿನ್ನಬೇಕು, ಆ ಥರ ಮಾಡ್ಕೊಂಡು ತಿನ್ನಬೇಕು. ನಾವು ಯಾವತ್ತೂ ಹೊರಗಿಂದು ಫುಡ್ಡು ತಿನ್ನೋದಿಲ್ಲ, ಎಲ್ಲ ಮನೆಯದೇ ಮಾಡೋದು, ಮನೆಯಲ್ಲೇ ಮಾಡ್ಕೊಂಡು ಮಕ್ಕಳಿಗೆಲ್ಲ ಕಾ ಮಾಡಾಕ್ತೀನಿ. ಇದಾಗಿದೆ, ಆಗಿದೆ ನೋಡ್ರಿ, ಇದು ಆಗಿದೆ ನೋಡ್ರಿ. ತಕ್ಕೊತೀನಿ. ಆದರೆ ಹುಷಾರಾಗಿ ಮಾಡಬೇಕು, ಯಾಕಂದರೆ ಎಣ್ಣೆ ಅಲ್ವಾ. ಸ್ವಲ್ಪ ಕೈಯಲ್ಲಿ ಬಾಣಲಿನ ಹಿಡ್ಕೊಂಡು ಹುಷಾರಾಗಿ ಮಾಡಬೇಕು, ನಿಧಾನಾಗಿ. ಎಣ್ಣೆ ಏನೇ ಕೆಲಸ ಮಾಡಿದರೂ ನಿಧಾನಾಗೆ ಮಾಡಬೇಕು, ಮನುಷ್ಯನಿಗೆ ತಾಳ್ಮೆ ಇರಬೇಕು. ಇದನ್ನು ಮಾಡಿ ತಿಂದು ನಮಗೊಂದು ಲೈಕ್ ಕೊಡಿ ಸಾಕಷ್ಟೆ. ಇದೆಲ್ಲ ಸೌತೆಕಾಯಿ, ಈರುಳ್ಳಿ, ಲಿಂಬೆಹಣ್ಣು, ಅದಕ್ಕೆ ಒಂದು ಎರಡು ಮೆಣಸಿನ್ಕಾಯಿ ಕರ್ದೀನಿ, ಕರಿಬೇವು, ಕೊತ್ತಂಬರಿ ಹಾಕಿದ್ದೀನಿ. ಈಗ ಕಬಾಬ್ ಹೆಂಗಾಗಿದೆ ನೋಡೋಣವಾ? ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂದರೆ ಹಿಂಗೆ ಹಿಂಗೆ ಬಿಚ್ಕೊಂಡ್ರೆ ಹಿಂಗೆ ಬರುತ್ತೆ ನೋಡ್ರಿ. ಹಿಂಗೆ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ ನೋಡ್ರಿ. ನೋಡ್ರಿ ಇದು ನೋಡ್ರಿ, ಇಲ್ಲಿ ಎಷ್ಟು ಹದವಾಗಿ ಮಿಕ್ಸ್ ಮಾಡಿ ಹದವಾಗಿ ನೆನೆಸ್ಬಿಟ್ಟೆ ಅಲ್ಲ ಒಂದು ಗಂಟೆ, ಹಾಗಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ಒಂದು ತಿಂದು ಒಂಚೂರು ನೋಡ್ತೀನಿ ಟೇಸ್ಟು ಹೆಂಗಿದೆ ಅಂತ. ಸೂಪರಾಗಿದೆ ರೀ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಹೀಗೆ ಮಾಡ್ಕೊಂಡು ತಿನ್ನಿರಿ, ತುಂಬ ನೆನೆಸ್ತೀರ, ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ಇಂಥ ಕಬಾಬು ತಿಂದಿರ್ತೀವಿ, ಆದರೂ ನಂದು ಒಂದು ಟೇಸ್ಟ್ ನೋಡಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Okay, thank you.